ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎ ಎಸ್ ಬಗ್ಗೆ ಅಪ್ಡೇಟ್ ಏನು ಲೇಟೆಸ್ಟ್ ಆಗಿ ಅಂತಂದರೆ, ಈಗಾಗಲೇ ಗೊತ್ತಿರುವಂತೆ ಕೆ ಎ ಟಿಯ ಒಂದು ಪ್ರಕರಣದ ಬಗ್ಗೆ ಗೊತ್ತಿದೆ. ಸೊ ಅದು ಡಿಸ್ಪೋಸ್ ಆಗಿದೆ ಈ ಕೇಸು. ಈ ಕಾರಣದಿಂದಾಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಏನಾದರೂ ಒಂದು ಈ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡ್ತಾರೆ ಇನ್ನೆರಡು ದಿನಗಳಲ್ಲಿ ಅಂತ ಅವ್ರು ಹೇಳಿದರು. ಎರಡು ದಿನನೂ ಕಾದಾಯಿತು, ಎಲ್ಲವೂ ಆಯಿತು. ಬಟ್ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಈ ವಿಷಯಕ್ಕೆ ಏನು ನಮಗೆ ರೆಸ್ಪಾನ್ಸ್ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಆದ ಕಾರಣ ನಾಳೆ ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗುವಂಥದ್ದು ಖಚಿತವಾಗಿದೆ. ಈಗಾಗಲೇ ಶ್ರೀಕೃಷ್ಣ ಅವರು ಏನು ಕೆ ಎ ಟಿಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ರು, ಅವರೇ ಈಗ ನೀಡಿರುವ ಮಾಹಿತಿಯಂತೆ ಈಗ ಹೈಕೋರ್ಟಲ್ಲಿ ಪ್ರಕರಣ ದಾಖಲೆ ಸ್ವಲ್ಪ ತಡ ಆಗಿದೆ, ಇವತ್ತೇ ಆಗಬೇಕಿತ್ತು. ಬಟ್ ಒಂದಿಷ್ಟು ದಾಖಲೆಗಳು ಸಮರ್ಪಕವಾಗಿ ಬೇಕಾಗಿರೋದ್ರಿಂದ ಅವುಗಳನ್ನು ಕಲೆ ಹಾಕುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಈಗ ಆಲ್ರೆಡಿ ಅವರ ತಂಡದ ಮೂಲಕ ಸಂಪೂರ್ಣವಾದಂಥ ಡಿಸ್ಕಷನ್ ಆಗಿದೆ. ಹೈಕೋರ್ಟಲ್ಲಿ ಪ್ರಕರಣ ಕೂಡ ದಾಖಲಾಗುತ್ತೆ. ಖಂಡಿತವಾಗಿ ಒಂದು ವಿಷಯ ಹೇಳ್ತೀನಿ, ಈಗ ಹೋರಾಟ ಆಯಿತು, ಸರ್ಕಾರದ ಮೊರೆ ಹೋಗಾಯಿತು, ಎಲ್ಲವೂ ಆಯಿತು. ಯಾವುದಕ್ಕೂ ಕೂಡ ಈ K P S C and ಈ ಒಂದು ಭ್ರಷ್ಟ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಒಂದಿಷ್ಟು ಜನ ಇದಕ್ಕೆ ಬಗ್ಗುವಂತೆ ಕಾಣ್ತಿಲ್ಲ. ಕಡೆಗೆ ಅವರಿಗೆ ನ್ಯಾಯಾಲಯದಿಂದನೇ ಪಾಠ ಕಲಿಸುವಂಥ ಸಮಯ ಬಂದಿದೆ. ಅಧಿಕೃತವಾಗಿ ಈಗ ನ್ಯಾಯಾಲಯದ ಮೂಲಕವೇ ನಾವು ನ್ಯಾಯವನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಉಳಿದಿದೆ. ಇದೊಂದು ಕೊನೆಯ ಅವಕಾಶ. ಈಗ ಅವರು ಮುಖ್ಯ ಪರೀಕ್ಷೆಯನ್ನು ಮೇಗ್ ಮಾಡ್ತಾರೋ ಏಪ್ರಿಲ್ ಮಾಡ್ತಾರೋ ಅದು ಬೇಕಾಗಿಲ್ಲ ನಮಗೆ. ಅವ್ರು ಯಾವಾಗಾದರೂ ಪರೀಕ್ಷೆಯನ್ನು ಮಾಡ್ಕೊಳ್ಳಿ, ಅದರ ತಯಾರಿ ಮಾಡ್ಕೊಳ್ಳಿ. ನಮಗೆ ಬೇಕಾಗಿರುವಂಥದ್ದು ಈ ಒಂದು ಇಂಜಸ್ಟಿಸ್ಗೆ ಜಸ್ಟಿಸ್ ಅಷ್ಟೇ. ಸೊ ಅದು ರೀನೋಟಿಫಿಕೇಷನ್ ಮೂಲಕನೇ ಆಗಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಇದೆ. ಅದನ್ನು ನ್ಯಾಯಾಲಯಕ್ಕೆ ಹೋದ ಮೇಲೆ ಪ್ರಕರಣ ಏನು ತೀರ್ವನ್ನು ಪಡ್ಕೊಳ್ಳುತ್ತೆ, ಪ್ರಕರಣದ ಒಂದು ಮೆರಿಟ್ಸ್ ಏನು, ಅಲ್ಲಿ ನಮ್ಮ ವಕೀಲರು ಏನು ವಾದ ಮಾಡ್ತಾರೆ, ಸೊ ಅದೆಲ್ಲದರ ಮೇಲೆ ನಮ್ಮ ಒಂದು ಅಂತಿಮ ಗೆಲುವು ನಿರ್ಧಾರ ಆಗುತ್ತೆ. ಆ ಒಂದು ಗೆಲುವು ನಿರ್ಧಾರ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಒಂದಿಷ್ಟು ಸಮರ್ಪಕವಾಗಿ ತಯಾರಿಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲವೂ ಕೂಡ ಒಟ್ಟಾರೆ ಇಲ್ಲಿವರೆಗಾಗಿರುವಂಥ ಪ್ರಕರಣದಲ್ಲಿ ಏನೇನಿದೆ, ಸಾಹಿತಿಗಳ ಪತ್ರಗಳಾಗಿರ್ಬೋದು, ಪತ್ರಿಕಾ ವರದಿಗಳು, ನಮ್ಮ ಒಂದು ಕೆ ಎಸ್ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಪ್ರಶ್ನೆ ಪತ್ರಿಕೆಯ ದೋಷ, ಹಾಗೆಯೇ ಎರಡನೇ ಬಾರಿ ಇದು ಮಾನ್ಯ ಮುಖ್ಯಮಂತ್ರಿಗಳಿಂದ ಬಂದಂಥ ಸ್ಟೇಟ್ಮೆಂಟ್, ಎಲ್ಲವೂ ಕೂಡ ಟೋಟಲಿ ಇಲ್ಲಿ ಯಾವುದೇ ಗ್ರೌಂಡ್ಸ್ ಪ್ರಕಾರ ಹೋದರೂ ಕೂಡ ಪ್ರಕರಣವನ್ನು ದಾ ಹೂಡಿದರೆ ಹೈಕೋರ್ಟಲ್ಲಿ ಖಂಡಿತವಾಗಿಯೂ ನ್ಯಾಯ ಸಿಕ್ಕ ಸಿಗುತ್ತೆ. ಬಟ್ ಒಂದಿಷ್ಟು ತಡ ಆಗುತ್ತೆ, ಟೈಮ್ ಹಿಡಿಯುತ್ತೆ. ಈಗ ಫೈಲಿಂಗ್ ಫೈಲ್ ಆದಮೇಲೆ ಹಿಯರಿಂಗ್ ಕೊಡ್ತಾರೆ, ಹಿಯರಿಂಗ್ ಆದಮೇಲೆ ಏನೇನಾಗುತ್ತೆ ಆ್ಯಂಡ್ ಅವರ ಪರ ಅಡ್ವೊಕೇಟ್ ಜನರಲ್ ವಕೀಲರು ಏನು ವಾದ ಮಾಡ್ತಾರೆ ಎಲ್ಲವೂ ಕೂಡ ಆಗುತ್ತೆ. ಅದೆಲ್ಲದಕ್ಕೂ ಕೂಡ ಸಮಯ ಬೇಕು. ದಯವಿಟ್ಟು ಯಾರು ನಿರಾಶರಾಗಬೇಡಿ. ನಮ್ಗೆ ಇನ್ನೇನು ಕೆಲವರು ಗ್ರೂಪಲ್ಲಿ ಮಾತಾಡೋದು ನಾನು ನೋಡಿದೆ, ಮುಗೀತು ಈ ಕತೆನೂ ಕೂಡ ಮುಗಿಸಿದ್ರು ಹಂಗೆ ಹಿಂಗೆ ಇಲ್ಲ. ಕಡೆ ಕಟ್ಟ ಕಡೆಯದಾಗಿ ಫೈನಲ್ ಆಗಿ ಏನೇನಿದೆ ಎಲ್ಲವನ್ನು ಕೂಡ ಅಸ್ತ್ರವನ್ನು ಪ್ರಯೋಗಿಸಲೇಬೇಕು. ಇಲ್ಲ ನಾವು ಇಲ್ಲಿಗೆ ಸೋತ್ವಿ ಅಂತಂದರೆ ಇದೆಲ್ಲ ಮಾಡುವಂಥದ್ದು ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಇನ್ ಕೇಸ್ ಯಾರೇ ಆಗಿರಲಿ, ನಾವು ಈ ವಿಷಯದಲ್ಲಿ ಅವ್ರಿಗೆ ಏನು ಸಪೋರ್ಟ್ ಬೇಕು ಅಂತ ನಿಂತ್ಕೊಳ್ಳೋಣ. ಇವೇನ್ ಈಗ ಅಕ್ಷರ ಈ ಒಂದು ಹೈಕೋರ್ಟಿಗೆ ಫೈಲ್ ಮಾಡ್ತೀವಿ ಅಂತಂದರೆ ಅವರ ಬೆನ್ನೆಲುಬಾಗಿ ಯಾರಿದ್ದಾರೆ ಅಲ್ಲಿ? ಅಕ್ಷರ ತಂಡಕ್ಕೆ ಈಗ ಆಲ್ರೆಡಿ ಸ್ಟೇಟ್ ಪ್ರೆಸಿಡೆಂಟ್ ಅಂತ ಯಾರನ್ನು ಘೋಷಣೆ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಅವ್ರು ಖಂಡಿತವಾಗಿಯೂ ಎಂಥದ್ದೇ ವಿಷಯ ಬಂದರೂ, ಎಷ್ಟೇ ಫಿನಾನ್ಷಿಯಲ್ ಏನೇ ಬಂದರೂ ಅದಕ್ಕೆ ಸಪೋರ್ಟಾಗಿ ನಿಂತ್ಕೊಂಡೇ ನಿಂತ್ಕೊಳ್ತಾರೆ ಅನ್ನೋದು ಇಡೀ ವಿದ್ಯಾರ್ಥಿ ಸಮುದಾಯಕ್ಕೆ ಗೊತ್ತಿದೆ. ಈಗ ಅವ್ರು ನಿಂತ್ಕೊಂಡು ನಿಂತ್ಕೊಳ್ತಾರೆ, ಕಾರಣ ಆ ತಂಡದಲ್ಲಿರುವಂಥ ಒಂದು ಶ್ರಮಜೀವಿಗಳ ಆ ರೀತಿ ಇದ್ದಾರೆ. ಆ್ಯಂಡ್ ಇವೆನ್ ಇಲ್ಲಿ ಪ್ರೊಟೆಸ್ಟ್ ಇಷ್ಟೊತ್ತಿಗೆ ಆರ್ಗನೈಸ್ ಆಗಬೇಕಾಗಿ ಟ್ವೆಂಟಿ ಫೈವ್ ಒಂದು ವಿಧಾನಸೌಧ ಮುತ್ತಿಗೆ ಅಂತ ಹೇಳಿತ್ತು. ಬಟ್ ಒಂದಿಷ್ಟು ಕಾರಣಗಳಿಂದ ಅದು ಹಿನ್ನಡೆ ಆಗಿದೆ. ಬಟ್ ಈಗಂತೂ ಈ ಒಂದು ಎಫರ್ಟ್ ಏನಿದೆ ನ್ಯಾಯಾಲಯದ ಮೂಲಕ ನಾವು ಜಸ್ಟಿಸನ್ನು ಪಡ್ಕೊಳ್ಳೋದು ಖಂಡಿತವಾಗಿ ಅದು ಸಾಧ್ಯವಿದೆ. ಆ್ಯಂಡ್ ತುಂಬ ಜನ ಹೇಳ್ಬೋದು ಈ ವಿಷಯದಲ್ಲಿ ನಮಗೆ ನಂಬಿಕೆ ಇಲ್ಲ ಅದು ಇದು ಅಂತ. ಬಟ್ ನಾವಂತೂ ಕಡೆಯವರೆಗೂ ನಂಬಿಕೆಯನ್ನು ಕಳ್ಕೊಳ್ಳೋದಿಲ್ಲ. ಈ ಹಿಂದಿನ ಹೋರಾಟ ಆದಾಗೂ ಕೂಡ ಅದೇ ರೀತಿಯಾಗಿತ್ತು. ಎಲ್ಲರೂ ಕೈ ಬಿಟ್ಟಾಗ ಒಂದು ಜಸ್ಟ್ ನ್ಯೂಸ್ ಫಸ್ಟಲ್ಲಿ ಬಂದಂಥ ಒಂದು ವರದಿಯಿಂದ ಸಡನ್ನಾಗಿ ಒಂದು ಇಂಪ್ಯಾಕ್ಟ್ ಆಗಿ ಅಲ್ಲಿಂದ ಮತ್ತೊಂದು ದೊಡ್ಡ ಮಟ್ಟದ ಹೋರಾಟ ಶುರುವಾಗಿ ಅದು ಮರುಪರೀಕ್ಷೆಗೆ ಆದೇಶ ಆಗುವಂತಾಯಿತು. ಅದೇ ರೀತಿ ಕಡೆ ಕ್ಷಣದವರೆಗೂ ಕೂಡ ನಾವು ಈ ವಿಷಯದಲ್ಲಿ ಬಿಲೀವ್ ಮಾಡಲೇಬೇಕು. ಇಲ್ಲ ಅಂತಂದರೆ ಇಷ್ಟೆಲ್ಲ ಹೋರಾಟ ಮಾಡಿ ಈ ಬಾರಿ ನಾವು ಸೋತು ಓದಿ ಓದ್ವಿ ಅಂತ ನಾವು ಕೂತ್ಕೊಂಡ್ಬಿಟ್ರೆ ಇನ್ನು ಯಾವತ್ತೂ ಕೂಡ ನಾವು ರಿಫಾರ್ಮ್ಸ್ ಅನ್ನೋದನ್ನು ಅಥವಾ ಇನ್ನೇನು ಅನ್ನೋದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಕಡಾಖಂಡಿತವಾಗಿ ಈ ವಿಷಯ ಇಲ್ಲಿಗೆ ಉಳಿದು ಹೋಗ್ಬಿಡುತ್ತೆ. ಇದನ್ನು ನಾವು ಬಿಡಬಾರ್ದು. ಅಟ್ಲೀಸ್ಟ್ ಒಂದು ಹಂತಕ್ಕೆ ತಂದಿದ್ದೀವಿ. ಕೆ ಪಿ ಎಸ್ ಸಿ ಅಧ್ಯಕ್ಷರು ಯಾವತ್ತೂ ಕೂಡ ಒಂದು ರೆಸ್ಪಾನ್ಸ್ ಮಾಡದೇ ಇರೋರು ಒಂದು ಪ್ರೆಸ್ ನೋಟನ್ನು ಬಿಟ್ಟರು, ಅದನ್ನು ಗಮನಿಸಿರ್ಬೋದು ನೀವು. ಇಷ್ಟೆಲ್ಲ ಆಗ್ತಾ ಇದೆ ಅಂತಂದರೆ ಒಂದಿಷ್ಟು ಬಿಸಿ ಮುಟ್ಟಿದೆ ಅಂತ ಅರ್ಥ. ಸೊ ಇಲ್ಲಿಗೆ ಇದನ್ನು ಬಿಡುವಂಥದ್ದು ಬೇಡ. ಅದೇನೇ ಇದ್ರೂ ಅಗೇನ್ ನಾಳೆ ಕೇಸ್ ಫೈಲ್ ಆದಮೇಲೆ ಏನೇನು ಮಾಹಿತಿ ಇದೆ ಖಂಡಿತವಾಗಿ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.